ಎಲ್ಲರಿಗೂ ನಮಸ್ಕಾರ. ಮುಂಜಾನೆ ಇವುಗಳನ್ನು ನೋಡಿದರೆ ನೀವೇ ಆ ಅದೃಷ್ಟವಂತರು. ಇದು ಅದೃಷ್ಟದ ಸೂಚನೆ ಕೂಡ ಹೌದು. ಸಾಮಾನ್ಯವಾಗಿ ನಾವು ಅದೃಷ್ಟವಂತರನ್ನು ನೋಡಿದಾಗ ನಮಗೆ ಯಾವಾಗ ಈ ಅದೃಷ್ಟ ಬರುತ್ತದೆ ಎಂದು ಯೋಚಿಸುತ್ತೇವೆ. ಆದರೆ ಇದನ್ನು ತಿಳಿದುಕೊಳ್ಳುವುದು ತುಂಬ ಸರಳ. ಮುಂಜಾನೆ ನೀವು ಇವುಗಳನ್ನು ನೋಡಿದರೆ ನಿಮ್ಮ ಅದೃಷ್ಟ ಬದಲಾಗುವುದು ಎಂದರ್ಥ. ಅದೃಷ್ಟವನ್ನು ಸೂಚಿಸುವ ವಸ್ತುಗಳಾವುವು? ಮುಂಜಾನೆ ಏನನ್ನು ನೋಡಿದರೆ ಅದೃಷ್ಟ ಬದಲಾಗುತ್ತದೆ ಎಂದು ಮುಂದೆ ನೋಡೋಣ. ಒಳ್ಳೆಯ ದಿನಗಳು ಬರುವ ಮೊದಲು ವ್ಯಕ್ತಿಯ ಜೀವನದಲ್ಲಿ ಸಾಮಾನ್ಯವಾಗಿ ಕೆಲವು ಶುಭ ಘಟನೆಗಳು ಪ್ರಾರಂಭವಾಗುತ್ತವೆ. ಆ ಕಾರಣದಿಂದಾಗಿ ವ್ಯಕ್ತಿಯು ತನ್ನ ಜೀವನದಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸಲಿದೆ ಮತ್ತು ಅವನ ದಿನಗಳು ಸುಧಾರಿಸಲಿವೆ ಎಂಬ ಮುನ್ಸೂಚನೆಯನ್ನು ಪಡೆದುಕೊಳ್ಳುತ್ತಾನೆ. ಮತ್ತೊಂದೆಡೆ ನೀವು ಹಗಲಿನಲ್ಲಿ ಅಥವಾ ಮುಂಜಾನೆ ಅಥವಾ ಇದ್ದಕ್ಕಿದ್ದಂತೆ ಇಂತಹ ಕೆಲವು ಬದಲಾವಣೆಗಳನ್ನು ನೋಡಿದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತಿದೆ ಎಂದರ್ಥ. ಅಂತಹ ಶುಭ ಸೂಚನೆಗಳು ಯಾವುವು ಎಂದು ನೋಡೋಣ. ಹೊಸ ವಧು ಮತ್ತು ವರ. ದಾರಿಯಲ್ಲಿ ಸೌಭಾಗ್ಯವತಿಯಂತೆ ಶೃಂಗಾರ ಮಾಡಿಕೊಂಡು ಹೊಸ ವಧುವನ್ನು ನೀವು ನೋಡಿದರೆ ಅದನ್ನು ಜೀವನದ ಉತ್ತಮ ಮತ್ತು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶ್ರೀಫಲ. ಯಾವುದೇ ಒಬ್ಬ ವ್ಯಕ್ತಿ ಮುಂಜಾನೆ ಎದ್ದ ತಕ್ಷಣ ಶ್ರೀಫಲವನ್ನು ನೋಡಿದರೆ ಅದು ಆ ವ್ಯಕ್ತಿಗೆ ಶುಭವನ್ನು ತರುವುದು. ನೀವು ಮುಂಜಾನೆ ಶ್ರೀಫಲವನ್ನು ನೋಡಿದಾಕ್ಷಣ ಕೆಲವು ಒಳ್ಳೆಯ ಅಂದರೆ ಶುಭ ಸುದ್ದಿಗಳು ಪಡೆಯಲಿದ್ದೀರಿ ಎಂದು ಅರ್ಥ. ಪಕ್ಷಿ ನಿಮ್ಮನ್ನು ಬೆಳಗಿನ ಜಾವದಲ್ಲಿ ಮುಟ್ಟಿದರೆ. ಅದೃಷ್ಟವಂತರನ್ನು ಮಾತ್ರ ಪಕ್ಷಿಗಳು ಮುಟ್ಟುತ್ತದೆ ಎನ್ನುವ ನಂಬಿಕೆ ಇದೆ. ಒಬ್ಬ ವ್ಯಕ್ತಿಯನ್ನು ಪಕ್ಷಿಯೊಂದು ಬೆಳಗಿನ ಜಾವ ಅಂದರೆ ಮುಂಜಾನೆಯಲ್ಲಿ ಮುಟ್ಟಿದರೆ ಅದು ಆತನಿಗೆ ಅದೃಷ್ಟವನ್ನು ತರುತ್ತದೆ ಎಂದರ್ಥ. ಕೋಗಿಲೆ ಕೂಗು. ಕೋಗಿಲೆ ಅಥವಾ ಮಗಹಕ್ಕಿ ಮನೆಯ ಚಾವಣಿ ಮೇಲೆ ಅಥವಾ ಆರೋಹಣದ ಮೇಲೆ ಕುಳಿತು ಸುಂದರವಾದ ಧ್ವನಿಯಿಂದ ಕೂಗಿದರೆ ಅದು ನಿಮಗೆ ಬರುವ ಆರ್ಥಿಕ ಲಾಭವನ್ನು ಸೂಚಿಸುತ್ತದೆ. ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಆರ್ಥಿಕ ಲಾಭವನ್ನು ಇದು ಸೂಚಿಸುತ್ತದೆ.
ಮೊಸರು ಅಥವಾ ಹಾಲು. ನೀವು ಬೆಳಗ್ಗೆ ಎದ್ದ ಕೂಡಲೇ ಮೊಸರು ಅಥವಾ ಹಾಲನ್ನು ಮೊದಲ ಬಾರಿ ನೋಡಿದರೆ ಅದು ನಿಮ್ಮ ಅದೃಷ್ಟ ಸಂಕೇತವಾಗಿದೆ. ಆದ್ದರಿಂದ ಮುಂಜಾನೆ ಯಾವಾಗಲೂ ಶುದ್ಧತೆಯನ್ನು ಸೂಚಿಸುವ ಬಿಳಿ ವಸ್ತುಗಳನ್ನು ನೋಡಬೇಕು. ಮುತ್ತು. ಸಮುದ್ರದ ತೀರದಲ್ಲಿ ಮುತ್ತುಗಳು ಸಿಗುವುದು ಅಪರೂಪ. ಈ ಅಪರೂಪದ ವಸ್ತು ನಿಮ್ಮ ಅದೃಷ್ಟವನ್ನು ಬೆಳಗಿಸುತ್ತದೆ. ಮುತ್ತು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅಥವಾ ಮುಂಜಾನೆ ಎದ್ದಾಕ್ಷಣ ಮುತ್ತನ್ನು ನೋಡಿದರೆ ನಿಮಗೆ ಅದೃಷ್ಟ ಒಲಿಯುವುದು ಖಚಿತ. ಮಿಡತೆಗಳು. ಮುಂಜಾನೆ ಎದ್ದಾಕ್ಷಣ ಮಿಡತೆಯು ಕೂಗುವುದನ್ನು ಅಥವಾ ನೋಡುವುದನ್ನು ಕೆಟ್ಟ ದಿನಗಳ ಅಂತ್ಯದ ಮುನ್ಸೂಚನೆಯಾಗಿದೆ. ಇದರಿಂದ ನಿಮ್ಮ ಮುಂದಿನ ದಿನಗಳು ಶುಭ ದಿನವಾಗಿರುತ್ತದೆ ಎಂದು ನೀವು ತಿಳಿದುಕೊಳ್ಳಬೇಕು. ಕೈ ತುರಿಯುತ್ತಿದ್ದರೆ, ಕೈಯಲ್ಲಿ ತುರಿಕೆ ಇದ್ದರೆ ಅದು ಹಣ ಶೀಘ್ರದಲ್ಲೇ ಬರಲಿದೆ ಎಂಬುದನ್ನು ಸೂಚಿಸುತ್ತದೆ. ನಿಮ್ಮ ಜೀವನದಲ್ಲಿ ಈ ಶುಭ ಚಿಹ್ನೆಯನ್ನು ಯಾವುದಾದರೂ ಸಂಭವಿಸಿದಲ್ಲಿ ನೀವು ಶುಭ ಮತ್ತು ಅನುಕೂಲಕರ ಜೀವನವನ್ನು ಪ್ರವೇಶಿಸುತ್ತಿದ್ದೀರಿ ಮತ್ತು ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತಿದೆ ಎಂಬುದನ್ನು ಅರ್ಥೈಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ನಾಳಿನ ವಿಡಿಯೋದೊಂದಿಗೆ. ಧನ್ಯವಾದಗಳು. Thank you for watching.